ದಿನಾಂಕ ಐದು ಎಂಟು ಇಪ್ಪತ್ತ ಐದರಂದು ವಿಜಯನಗರ ಜಿಲ್ಲೆಯಲ್ಲಿ ವಿವಿಧ ಸಂಘಟನೆಗಳ ಕಾರ್ಮಿಕ ಮುಖಂಡರು ನೀಡಿರುವ ಬಂದಿನ ಪ್ರಯುಕ್ತ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಕಲಬುರಗಿಯವರ ನಿರ್ದೇಶನದಂತೆ ಒಂದು ವೇಳೆ ಕಾರ್ಮಿಕ ಮುಖಂಡರು ಬಸ್ಸುಗಳನ್ನು ಬಂದ್ ಮಾಡಿದ ಸಂದರ್ಭದಲ್ಲಿ ತೆಗೆದುಕೊಳ್ಳಬೇಕಾದ ಕ್ರಮಗಳ ಕುರಿತು ಈ ಈಗಾಗಲೇ ನಾವು ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನು ಸಹ ಭೇಟಿಯಾಗಿ ಚರ್ಚಿಸಲಾಗಿದೆ. ಅದೇ ರೀತಿ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳನ್ನು ಸಹ ಭೇಟಿಯಾಗಿ ಚರ್ಚಿಸಲಾಗಿದೆ. ಈಗಾಗಲೇ ಜಿಲ್ಲಾ ಆಡಳಿತ ಪರ್ಯಾಯ ವ್ಯವಸ್ಥೆಯ ಬಗ್ಗೆ ನೀವು ಸೂಕ್ತ ನಿರ್ದೇಶನಗಳನ್ನು ನಮಗೆ ನೀಡಿರುತ್ತಾರೆ. ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಆರ್ ಟಿ ಒ ಅವರನ್ನು ಕರೆದು ಖಾಸಗಿ ಬಸ್ಸುಗಳು ಯಾವ್ಯಾವ ಹಂತದಲ್ಲಿದ್ದಾವೆ, ಎಷ್ಟೆಷ್ಟಿದಾವೆ ಅಂತ ಮಾಹಿತಿಯನ್ನು ಪಡೆದು ಅವರಿಗೂ ಸಹ ನಿರ್ದೇಶನ ನೀಡಿರುತ್ತಾರೆ. ಒಂದು ವೇಳೆ ಬಂದಾದಲ್ಲಿ ಪರ್ಯಾಯ ವ್ಯವಸ್ಥೆಗೆ ಜಿಲ್ಲಾಡಳಿತ ನಿರ್ದೇಶನದಂತೆ ವ್ಯವಸ್ಥೆ ಮಾಡಲಾಗುವುದು. ಸರ್, ಈಗ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಹದಿನೇಳುನೂರ ಇಪ್ಪತ್ತು ಮಂದಿ ಸಿಬ್ಬಂದಿಗಳಿದ್ದಾರೆ. ಅದರಲ್ಲಿ ನಿಖರವಾಗಿ ಇಷ್ಟೇ ಮಂದಿ ಭಾಗವಹಿಸ್ತಾರಂತ ಹೇಳೋಕ್ಕಾಗಂಗಿಲ್ಲ ಸರ್. ಈಗಾಗಲೇ ನಮ್ಮ ಕಳೆದ ನಾಲ್ಕು ದಿನಗಳಿಂದ ಅಧಿಕಾರಿಗಳನ್ನು ತಂಡವನ್ನು ರಚಿಸಿ ಎಲ್ಲ ಘಟಕಗಳಿಗೂ ಮತ್ತು ವಿಭಾಗೀಯ ಕಾರ್ಯಾಗಾರಕ್ಕೂ ದಿನಕ್ಕೆ ಮೂರು ಸಲದಂತೆ ಚ ಸಿಬ್ಬಂದಿಗಳನ್ನು ಮನವೊಲಿಸುವ ಪ್ರಯತ್ನ ಸಹ ನಡೆದಿದೆ ಸರ್. ಸರ್, ಆಗುತ್ತೆ ಸರ್, ಕಡ್ಡಾಯವಾಗಿ ಆಗುತ್ತೆ
ಒಟ್ಟಾರೆ ಎಷ್ಟು ಬಸ್ಸುಗಳು ಸಂಚಾರ ಮಾಡ್ತವೆ ಸರ್ ಒಟ್ಟಾರೆ?
ಸರ್. ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ನಾಲ್ಕುನೂರ ಎಪ್ಪತ್ತು ಎರಡು ಬಸ್ಸುಗಳು ಸಂಚಾರ ಮಾಡ್ತಾಯಿದೆ ಸರ್.
ಸರ್, ಈಗ ಪ್ರೈವೇಟ್ ವೆಹಿಕಲ್ಗಳು ಅಂದ್ರೆ ಅಂದಾಜು ಎಷ್ಟು ರೆಡಿ ಮಾಡ್ಕೊಂಡಿದ್ದೀರಿ?
ಸರ್, ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಆರ್ ಟಿ ಒದವರಿಗೆ ನಿರ್ದೇಶನ ನೀಡಿದೆ ಸರ್. ಈ ಜಿಲ್ಲೆಯಲ್ಲಿ ತೊಂಬತ್ತೆಂಟು ಖಾಸಗಿ ಬಸ್ಗಳಿದೆ ಅಂತ ಸರ್. ಅದ್ರ ಜೊತೆಗೆ ಒಂದು ಸಾವಿರ ಬೇರೆ ಬೇರೆ ಮ್ಯಾಕ್ಸಿ ಕ್ಯಾಬ್ ಇರ್ಬೋದು, ಆಮೇಲೆ ಟ್ರ್ಯಾಕ್ಸ್ಗಳಿರ್ಬೋದು, ಅಂಥ ಮೋಡ್ ಆಫ್ ಟ್ರಾನ್ಸ್ಪೋರ್ಟಿಗೆ ಈಗಾಗಲೇ ಜಿಲ್ಲಾಧಿಕಾರಿಗಳು ನಿರ್ದೇಶನ ನೀಡ್ಯಾರೆ ಸರ್.
ಓಕೆ.